ಸಿಂಧೂರ, ಏ ಸಿಂಧೂರ,
ಯಾಕೆ ಸಮರ್ಥ್, ಏನಾಯಿತು?
ಮೊನ್ನೆ ನೀ ಹೇಳಿದ ವ್ಯಕ್ತಿ ಎಲ್ಲಿದ್ದಾನೆಂದು ಪತ್ತೆ ಹಚ್ಚಿದ್ದೇನೆ.
ಯಾವ ವ್ಯಕ್ತಿ?
ನಮ್ಮ ದೇಶದ ತಾಯಿಗಂಡ.
ಯಾವ ವ್ಯಕ್ತಿ? ಅವನ್ಯಾರೆಂದು ಜಲ್ದಿ ಬೋಲ್ ಸಮರ್ಥ್. ಅವನ ಹಸಿ ರಕ್ತದಿಂದ ನನ್ನ ಪಾದ ತೊಳೆದುಕೊಳ್ಳುತ್ತೇನೆ.
ದೇಶದ ತಾಯಿಗಂಡ. ನಮ್ಮ ದೇಶದ ಹುಡುಗಿಯರನ್ನು ವಿದೇಶಕ್ಕೆ ಸಪ್ಲೈ ಮಾಡುತ್ತಿರುವ ಆ ಕೊತ್ವಾಲ್ನ ಸುಳಿವು ಸಿಕ್ಕಿದೆ.
ಎಲ್ಲಿದ್ದಾನೆ ಸಮರ್ಥ್ ಆ ಕೊತ್ವಾಲ್ ಎಂಬ ಹೈವಾನ್?
ಸಿಂಧೂರ, ಆ ಕೊತ್ವಾಲ್ನ ರಕ್ತ ಇಂದು ಈ ಭೂಮಿಗೆ ಲೇಪನವಾಗಲೇಬೇಕು.
ಬರೀ ಆ ಕೊತ್ವಾಲ್ ರಕ್ತ ಅಷ್ಟೇ ಅಲ್ಲ ಸಮರ್ಥ, ಅವನಿಗೆ ಸಪೋರ್ಟ್ ಮಾಡ್ತಿರುವ ಆ MLA Anil ರಾಜನ ರಕ್ತ ಕೂಡ ಈ ಪುಣ್ಯ ಭೂಮಿಗೆ ಲೇಪನವಾಗಲೇಬೇಕು.
ನೋ ಸಿಂಧೂರ, ನೋ. ಅವರಿಬ್ಬರನ್ನು ಒಂದೇ ಏಟಿಗೆ ಮುಗಿಸಿದರೆ ನಮ್ಮ ಸೇಡು ತೀರುವುದಿಲ್ಲ. ಅವರಿಬ್ಬರ ರಕ್ತ ಈ ಭೂಮಿಗೆ ಹರಿದು ಹೊಳೆ ಸೇರಿ ಸಾಗರ ಸೇರಲೇಬೇಕು. ಮೊದಲು ಆ ಕೊತ್ವಾಲ್ನ ತಲೆ ಕಡಿದು ಬಾ.
ಈಗ ಎಲ್ಲಿದ್ದಾನೆ ಕೊತ್ವಾಲ್?
4 ಜನ ಹುಡುಗಿಯರೊಂದಿಗೆ ಗೋಕುಲ ಗಾರ್ಡನ್ನಲ್ಲಿ ತಿರುಗಾಡುತ್ತಿದ್ದಾನೆ.
ಗೋಕುಲ ಗಾರ್ಡನ್. ನಮ್ಮ ದೇಶದ ಹುಡುಗಿಯರನ್ನು ವಿದೇಶಕ್ಕೆ ಮಾರಿ ಹಣ ಸಂಪಾದಿಸುತ್ತಿರುವ ತಾಯಿಗಂಡ ಸುಳೆ ಮಗನೇ ಕೊತ್ವಾಲ್, ನಿನ್ನ ದೇಹದ ಒಂದೊಂದು ಅಂಗಾಂಗಗಳನ್ನು ವಿಂಗಡಿಸಲು ಬಂದೇ ಬರುತ್ತಾನೆ ಸಿಂಧೂರ.
ಹೋಗು ಹೋಗು ಸಿಂಧೂರ, ಹೋಗು. ನಿನಗೇನು ಗೊತ್ತು? ಕುರಿ ತೋರಿಸಿ ಹುಲಿಯನ್ನೇ ಪಳಗಿಸುವ ಪ್ರಳಯಾಂತಕನ ಇವನೆಂದು. ನಿನಗೆ ಸಹಾಯ ಮಾಡಿದಂತೆ ನಟಿಸಿ ನಿನ್ನ ರುಂಡ ಮುಂಡದಿಂದ ನಾ ಬೇರ್ಪಡಿಸದಿದ್ದರೆ ನನ್ನ ಹೆಸರು ಸರದಾರ ಸಮರ್ಥನೆ ಅಲ್ಲ.
ಯಾರಿದ್ದೀರಿ ಮನೆಯಲ್ಲಿ? ಸ್ವಲ್ಪ ಹೊರಗಡೆ ಬರ್ತೀರಾ?
ಹಲೋ ಸಂತೋಷ್,
ಹಲೋ ಸುಕನ್ಯಾ.
ಇದೇನಿದು ನಿನ್ನ ಪೊಲೀಸರ ವೇಷ?
ಇದು ವೇಷವಲ್ಲ ಸುಕನ್ಯಾ, ಇಂದಿನಿಂದ ನಿಜವಾದ ವೇಷ.
ಅಂದ್ರೆ ನಿನಗೆ PSI ನೌಕರಿ?
ಹೌದು, ಇಂದು ಇವತ್ತು ಡ್ಯೂಟಿಗೆ ಜಾಯಿನ್ ಆಗಲು ಹೊರಟಿದ್ದೆ.
ಕಂಗ್ರ್ಯಾಚುಲೇಷನ್. ಅಂತೂ ನೀನು ಪಟ್ಟ ಪ್ರತಿಫಲಕ್ಕೆ ಇವತ್ತು ಪ್ರತಿಫಲ ಸಿಕ್ಕಂತಾಯ್ತು. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳು. ಕಾಕಿ ಬಟ್ಟೆ ಮೈ ಮೇಲೆ ಬಂದಿದ್ದ ತಕ್ಷಣ ಬಡವರ ಮೇಲೆ ದೌರ್ಜನ್ಯ ಮಾಡಬೇಡ.
ಇದೇನು ಸುಕನ್ಯಾ ನಿನ್ನ ಮಾತು? ನಾನೇನು ದೊಡ್ಡ ಶ್ರೀಮಂತರ ಔಷಧದಲ್ಲಿ ಹುಟ್ಟಿ ಮಹಾರಾಜನಂತೆ ಬೆಳೆದನಲ್ಲ. ಚಿಕ್ಕನಿಂದಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ಬಡತನದ ಭೂತಕ್ಕೆ ಸಿಕ್ಕು ಬೆಂದು ಬೆಂಡಾದ ಬಡವರ ನೋವು ಏನೆನ್ನುವುದು ಚೆನ್ನಾಗಿ ಗೊತ್ತು.
ಆದ್ರೂ ಕಾಕಿ ಕವಚ ಮೈ ಮೇಲೆ ಬಂದಿದ್ದೆ ಆದ್ರೆ ಬಡವ ಶ್ರೀಮಂತನೆಂಬುದು ಕನಸಿನ ಮಾತಾಗತ್ತೆ ಅಷ್ಟೇ.
ಯಾಕೆ ಸುಕನ್ಯಾ ಈ ಸಂತೋಷನ ಮೇಲೆ ನಿನಗೆ ಅಪನಂಬಿಕೆ? ಸತ್ಯ, ನ್ಯಾಯ, ನೀತಿ, ಧರ್ಮವೇ ನನ್ನ ಪ್ರಾಣದ ಉಸಿರು. ಬಡವರೇ ನನ್ನ ಬಂಧು ಬಳಗ. ಬಡವರ ಹೊಟ್ಟೆಯ ಮೇಲೆ ಹೊಡೆದು ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿರುವ ಗೋಮುಖ ನರ ವ್ಯಾಘ್ರಗಳನ್ನು ಒತ್ತು ಒಳಗಾಕಿ ಬಡವರಿಗೆ ನ್ಯಾಯ ಸಿಗುವಂತೆ ನಾವು ಮಾಡದಿದ್ದರೆ ನನ್ನ ಹೆಸರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಂತೋಷನೇ ಅಲ್ಲ.
ಹೋಗ್ಲಿ ಬಿಡು ಸಂತೋಷ್,
ಈ ಮಾತು ನಾ ತೊಟ್ಟ ಕಾಕಿ ಸಾಕ್ಷಿಯಾಗಿಯೂ ಸತ್ಯ.
ಹೋಗ್ಲಿ ಬಿಡು ಸಂತೋಷ್. ಮಾತಿನ ಬರದಲ್ಲಿ ನಿನಗೆ ಕಾಫಿ ಕೊಡೋದನ್ನೇ ಮರ್ತುಬಿಟ್ಟೆ. ಕುಳಿತುಕೋ, ಕಾಫಿ ತರ್ತೀನಿ.
ಛೇ ಛೇ ಛೇ, ಕಾಪಿ ಬೇಡ ಸುಕನ್ಯಾ, ಈಗಾಗಲೇ ಡ್ಯೂಟಿಗೆ ಸಮಯ ಆಗ್ತಾ ಬಂದಿದೆ. ಇನ್ನೊಂದು ಸಾರಿ ಬಂದಾಗ ಕಾಪಿ ಅಷ್ಟೇ ಏಕೆ, ಊಟನ ಮಾಡಿಕೊಂಡು ಹೋಗುತ್ತೇನೆ.
ಸರಿ.
ಬೇಕಾದರೆ ಇದೇ ಖುಷಿಯಲ್ಲಿ ನಿನ್ನ ಬಾಯಿಂದ ಒಂದು ಸಂಗೀತ ಹೊರಹೊಮ್ಮಲಿ.
ನಂಗೆ ಹಾಡ್ಲಿಕ್ಕೆ ಬರೋದಿಲ್ವಲ್ಲ.
ಆಡ್ಬೇಕು.
ಆ ಚಂದ್ರನ ಗಮನ ಭೂತಾಯಿ ಋತುಗಾನ, ನಮ್ಮಿಬ್ಬರಿ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರಮ ಗಮನ ಭೂತಾಯಿ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿವೆ.
ಮೇಘ ಶ್ಯಾಮನ ಪ್ರೀತಿ ಒಂದು ಕವನ, ಮುಳಿಸು ಕಳವನ, ನಾ ಬರುವೆ ಹಿಡಿದು ಶ್ರುತಿಯನ್ನ, ಹರಿಸು ಹಣವನು ಇರುತ್ತಲೇ ಪ್ರೀತಿ ಕಡಲನ್ನ.
ಅವಳ ಮುತ್ತನು ಕಡಲ ಅಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲಿ ಮನೆಯ ಕಟ್ಟುವೆನು, ಮುಗಿಲು ಮಿಂಚನು ತಂದಿರಿಸಿ ದೀಪ ಹಚ್ಚುವೆನು. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ.
ಹಗಲು ಇರುಳಲಿ ಬಿಸಿಲು ಮಳೆಯಲ್ಲಿ ಹೊಳೆವ ನಿನ್ನ ನಯನ, ಪ್ರೀತಿ ಹರಿಸಿದೆ ತುಂಬಿದ ತಾಯಿ ಮಡಿಲನ್ನ, ಜನುಮ ಜನುಮಕ್ಕೂ ನಾ ಬಂದು ಸೇರುವೆನು ನಿನ್ನ.
ಭೂಮಿ ಬಿರಿದರು ಪ್ರಳಯವಾದರೂ ಇರಲಿ ಎಂದು ಮಿಲನ, ಭೂಮಿ ಇಲ್ಲವೇ ನಾ ಬರುವೆ ಬಾನಿಗೆ ಹೋ ಚಿನ್ನ, ಬಾನು ಇಲ್ಲವೇ ನಿನ್ನೆಸರು ಕಾಣಲು ಬಲು ಚೆನ್ನ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿವೆ.
ಆ ಚಂದ್ರನ ಗಮನ, ಭೂತಾಯಿ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲೇ.
ಸರಿ ಸರಿ, ನೀನು ಡ್ಯೂಟಿಗೆ ಹೊತ್ತಾಯ್ತಲ್ಲ, ನೀನು ಹೋಗ್ಬಾ.
ಆಯ್ತು, ಬಾಯ್.
ಬಾಯ್.